ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ. ಕರ್ತನಲ್ಲಿ ಪ್ರಿಯರೇ, ನಮ್ಮನ್ನು ಕಾಡಿಸುತ್ತಿರುವ, ಪೀಡಿಸುತ್ತಿರುವ ರೋಗಗಳಿಗಾಗಲಿ, ಶತ್ರುಗಳಿಗಾಗಲಿ, ಸೈತಾನನ ಕುತಂತ್ರಗಳಿಗಾಗಲಿ, ಮಾಟ ಮಂತ್ರಕ್ಕಾಗಲಿ ಹೆದರುವ ಅವಶ್ಯಕತೆ ಇಲ್ಲ. ಆತನು ನಮಗಾಗಿ ಹುಟ್ಟಿ ಬಂದದ್ದು ಮಾತ್ರವಲ್ಲದೆ ನಮಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟು ತಂದೆ ದೇವರ ಕೃಪೆಯಿಂದ ಸದಾ ನಮ್ಮೊಂದಿಗೆ ಜೀವಿಸುವ ಜೀವ ಸ್ವರೂಪನಾಗಿದ್ದಾನೆ. ಈ ಮಹಾ ಸಂತೋಷದಲ್ಲಿ ನಾವು ಸಹ ಭಾಗಿಯಾಗೋಣ. ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ. ದೇವರು ಅವರಿಗೆ ಒಲಿಯುತ್ತಾನೆ. ಆಮೆನ್.